ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಧ್ಯಾನ ಮುಕ್ತಿ ಕೇಂದ್ರ ಅಂತ ವಿಷಯ. ಧ್ಯಾನ ಮುಕ್ತಿ ಕೇಂದ್ರ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅದ್ಭುತ ಅನಂತ ಅಪರಂಪಾರ. ಜನ್ಮ ಬಹಳ ಶ್ರೇಷ್ಠವಾದದ್ದು, ಜನ್ಮ ಅದ್ಭುತ ಅಮೃತಮಯ. ಈ ಸಮಯದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಈ ಸಮಯ ಒಂದು ಗಳಿಗೆಗಳಿಗೇನು ಭಾಳ ಮಹತ್ವದ, ಇದಕ್ಕೊಳಗೆ ಭಾಳ ಅನುಭವ ಮಾತದ. ಸಮಯದೊಳಗೆ ಬಹಳಷ್ಟು ಶಕ್ತಿ. ಒಂದು ಸೆಕೆಂಡ್ ನಾವು ಜೀವನದೊಳಗೆ ವ್ಯರ್ಥ ಹೋಗ್ಬಾರ್ದು, ಅದಕ್ಕೆ ಭಾಳ ಸವಿಬೇಕು, ಸವಿಬೇಕು. ನಾವು ಎಷ್ಟು ಸವಿತೀವಿ ಅದಕ್ಕೆ ಅಷ್ಟು ಚಂದ ಇರ್ತದೆ. ನಾವೆಷ್ಟು ಸವಿಲೇವೋ ಜೀವನದಾಗ ವ್ಯರ್ಥ ಕಳೀತೀವಿ. ಒಂದು ಸೆಕೆಂಡ್, ಒಂದು ಮಿನಿಟ್ನು ನಮ್ಮ ಸಲಕ ಒಂದು ಈ ಜಗ ಒಂದು ಕಡೆ, ಒಂದು ಮಿನಿಟ್ ನಮ್ಗೆ ಒಂದು ಕಡೆ, ಇಡೀ ಜಗತ್ತು ಒಂದು ಕಡೆ, 1 ಮಿನಿಟ್ ಸಮಯ ನಮ್ಗೆ ಒಂದು ಕಡೆ. 1 ಮಿನಿಟ್ ಸಮಯ ಹೋಯ್ತಂದ್ರೆ ನಮ್ಗೆ 1 ಮಿನಿಟ್ ಸಮಯ ಜಗದಾಗ ಯಾರು ತಂದು ಕೊಡಲ್ಲ. 1 ಮಿನಿಟ್ದೊಳಗೆ ಯಾರು ನಮ್ಗೆ ಪ್ರಾಪ್ತಿ ಆಯ್ತದೋ, ಯಾವ ವಸ್ತು ಪ್ರಾಪ್ತಿ ಆಯ್ತದೋ, ಜನ್ಮ ಜನ್ಮಾಂತರ ಲಕ್ಷ ಚೌರ್ಯಾಸಿ ಜನ್ಮದಾಗ, ತಿರುಗಿನ ಜನ್ಮದಾಗ ನಮ್ಗೆ ಅದು ಪ್ರಾಪ್ತಿ ಆದ ಬಳಿಕ 1 ಮಿನಿಟ್ದಾಗ ಆ ವಸ್ತು ಪ್ರಾಪ್ತಿ ಆಯ್ತದ. ಇಷ್ಟು ಪವರ್ಫುಲ್ ಅದ ಸಮಯ. ಸಂಪತ್ತು ಅಷ್ಟೇ ಅಷ್ಟು ಹೆಂಡ್ರು ಮಕ್ಕಳು ಇವೆಲ್ಲ ಅವ. ಇದಕ್ಕಾಗಿ ನಾವು ಜೀವನ ಕಳೀತೀವಿ, ಇದಕ್ಕಾಗಿ ನಾವು ಹಗಲು ರಾತ್ರಿ ಕುಂತೇವಿ, ಸಂಕಟ ಬರೋದೇನಿಲ್ಲ, ಬಂದೇ ಇಲ್ಲ. ಬಟ್ ಇಷ್ಟು ನಾವು ರಾತ್ರಿ ಹಗಲು, ರಾತ್ರಿ ಹಗಲು ತ್ಯಾಗ ಮಾಡಿ ನನ್ನ ಸಂಸಾರ, ನನ್ನ ಸಂಸಾರ, ನನ್ನ ಸಂಪತ್ತು, ನನ್ನ ಮಂದಿ, ನನ್ನ ಮಕ್ಕಳು ಅಂತ ಇದು ಬೀಳತ್ತೀವಿ. ಸಂಕಟ ಏನು ಬರೋದಿಲ್ಲ. ಆದ್ರೆ ನಮ್ಮ ಸಂಕಟ ಬರೋದೇನಾಯ್ತು, ಎದು ಬರೋದು ಸಂಕಟ, ಅದಕ್ಕೆ ನಾವು ಒಂದು ಸೆಕೆಂಡು ಕೊಡೋದಿಲ್ಲ ಟೈಮ್, 1 ಮಿನಿಟ್ ಭೀ ಕೊಡೋದಿಲ್ಲ ಟೈಮ್. ಎಷ್ಟು ನಮ್ಮ ಎಷ್ಟು ದಲಿಂದರು, ಎಷ್ಟು ನಮ್ಮ ಜೀವನದಾಗ ನಾವು ಎಷ್ಟು ಇದಕ್ಕೆ ಏನು ಕಮ್ಮಲ್ಲ, ಏನು ಹೇಳೋ ಕಮ್ಮಲ್ಲ ಮಾತಿದು. ನಮ್ಮ ಸಲಕ್ಕೆ ಅದು ಆ ತೀಜ ನಾವು ಪ್ರಾಪ್ತಿ ಇಲ್ಲ, ಎದು ನಮ್ಮ ಸಲಕ್ಕೆ ಇಲ್ಲ ಅಂತ ನಾವು ಭಾಳ ಬೆನ್ನತ್ತಿದ್ದೀವಿ.
ಸಮಯ ಎಂಬ ವಸ್ತು ಏನಕ್ಕೆ ಜಗದಾಗ ಯಾರು ತಡಲಿಕ್ಕೆ ಸಾಧ್ಯ ಇಲ್ಲ. ಸಮಯ ವೇಸ್ಟ್ ಬರ್ಬಾದ್ ಮಾಡತ್ತೀವಿ. ತೊಗರಿ ಹೆಂಗಾದ್ರೆ ನೆಂಟ್ರಿ, ಜೋಳ ಹೆಂಗಾದ್ರೆ ನೆಂಟ್ರಿ, ತೊಗರಿ ಆಯ್ತಾವ ನೆಂಟ್ರಿ, ಬೆಳೆ ಬಿದ್ದ ನೆಂಟ್ರಿ ಆಯ್ತವಲ್ರಿ. ಬಿತ್ತಕಿನ ನಿಮ್ಮ ಅಪ್ಪನ ಮನೆಗಿತ್ತ ಬಿತ್ತಿದ ಮಾತು ಮುಗಿದ ಖತಮ್, ಬೆಳೆ ಬಂದ್ರೆ ಮಾತು ಖತಮ್. ಅದಕ್ಕೆ ಬೆಳೆಸಿದ್ದೀನಿ, ನಿಂದ ಏನೋ ಕೊಟ್ಟಿದ್ದೆ. ಮಳೆ ಬೀಳಿಸೋ ಪರಮಾತ್ಮ, ವಹಿಸೋ ಪರಮಾತ್ಮ, ಕಾಳು ಎಲ್ಲ ಎಲ್ಲ ಮಾಡುವ ಅವ ನಮ್ಮ. ಅದು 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 ನಾವು ಜೀವನದೊಳಗೆ ಒಳ್ಳೇದೇ ಯಾಕೆ ನಮ್ಮ ಜೀವನದೊಳಗೆ ಮಾಡೋ ನಮ್ಮ ಕೈ ಮೇಲೆ ಏನು ಇಲ್ಲ. ಮೊನ್ನೆ ಜನ ಮಳೆ ಇಲ್ಲ, ನಾವು ಯಾರು ಮಾಡಿದೇನೆ ಅದು ಮಳೆ ಹೆಚ್ಚು ಬೀಳಕ್ಕೆ ನಾವು ಬೇಡ ಹೋಗಂದೇನದು ಯಾಕೆ ಭೀ ನಮ್ಮ ಕೈದಾಗ ಏನಿಲ್ಲ. ಬಟ್ ನಮ್ಮ ಜೀವನದಾಗ ಭಾಳಷ್ಟು ನಾವು ಒಂದು ಅಲರ್ಟ್ ಟೈಪ್ ಇರ್ತೀವಿ. ದೋಬಿ ಕೂತ ಘಾಟ್ ತಿಂದಿಲ್ಲ ತಿಂದಿಲ್ಲ ಬೀಚ್ ಅದ್ರ ಒಳ್ಳೇದೊಂದೇ ಮಾಡ್ತೀವಿ. ಇದಕ್ಕೆ ಅನುಭವ ಮಾಡ್ಕೊ, ಎಷ್ಟು ಅಷ್ಟು ಅನುಭವ ಮಾಡ್ಕೋತೀವಿ ಅಷ್ಟು ಚಂದ. ಎಷ್ಟು ತಿಳ್ಕೊತೀವಿ ಜೀವನಕ್ಕೆ ಅಷ್ಟು ಚಂದ ಅದ. ಎಷ್ಟು ಜೀವನಕ್ಕೆ ಅನುಭವ ಅನುಭವ ಐತದ, ಜೀವನ ಅದ್ಭುತ ಐತದ. ಎಷ್ಟು ನಮ್ಮ ಜೀವನದಾಗ ನಮ್ಗೆ ಇಲ್ಲಿ ಈ ಲೋಕದೊಳಗೆ ಯಾವನಿಗೆ ಅಂತ ತಿಳಿದಿಲ್ಲ, ಯಾವನಿಗೆ ಅಂತ ತಿಳಿದಿಲ್ಲ. ಟೋಟಲ್ದಾಗ ಮಹಾಂತ ಮಹಾಂತ ಹಜಾರು ಹಜಾರು ಲಾಖೋ ಲಾಖೋ ವರ್ಷ ಇದ್ದರೆ ತಿಳಿದಿಲ್ಲ, ನಮಗೆ ತಿಳಿದಿಲ್ಲ. ಹಜಾರು ವರ್ಷ ಔಷಧ ಬಾಳಿ ನಾವು ಎಂದು ಭೀ ಅವ ಇದಕ್ಕೆ ಲೆಕ್ಕ ಹಾಕಿಲ್ಲ. ಅವ ಲೆಕ್ಕ ಹಾಕಿದ ಬೇರೆ ಅದ, ಅವನು ತಿಳಿದಿದ್ದು ಬೇರೆ ಅದ. ಈಗ ನಾವು ಈಟ್ ಉಮರ್ದಾಗ ನಮ್ಮ ತಿಳ್ಕೊಂಡು ಬೇರೆ, ನಾವು ತಿಳಿದು ಬೇರೆ. ನಾವು ಎಂದೂ ನಮ್ಮ ನಾವು ತಿಳಿದೇ ಇಲ್ಲ. ಇಲ್ಲಿ ನಾವು ಸಂಸಾರ ತಿಳಿದೇ ಇಲ್ಲ, ನಮ್ಮ ನಾವು ಏನು ತಿಳಿದೇ ಇಲ್ಲ, ನಮ್ಮ ನಾವು ಏನು ನೋಡಿಲ್ಲ, ಬರೀ ಮಂದಿ ನೋಡಿದ್ವಲ್ಲ ಈ ಭೊಳಗಿದ್ದಂತ ಅನಿಸ್ತೀವಿ. ಇಲ್ಲಿ ಮಾತಿದೆ. ಆದರೆ ಇವತ್ತಿನ ವಿಷಯ ಧ್ಯಾನ. ಮಕ್ಬ ಟೈಮ್ನಾಗ ಧ್ಯಾನ ಹೆಂಗೆ, ಯಾಕೆ ಮಕ್ಬ ಟೈಮ್ ಧ್ಯಾನ ಮಾಡಬೇಕು? ಧ್ಯಾನ ಅದು ವಸ್ತು ಅಂತ ಕೇಳಿದ್ರೆ ಧ್ಯಾನ ಹರ್ ವ್ಯಕ್ತಿ ಜಗದಾಗ ಇವತ್ತು ಧ್ಯಾನ ಮಾಡಂತ ಹೇಳ್ತಾನೆ. ಹರ್ ವ್ಯಕ್ತಿ ಧ್ಯಾನ ಇಲ್ಲದೆ ವ್ಯಕ್ತಿ ಇಲ್ಲ. ಧ್ಯಾನ ಭಾಳ ರೊಟ್ಟಿ ಪಡಿ ಧ್ಯಾನ ಕೊಡ್ಬೇಕು, ಮೈ ತೊಳ್ಕೊ ಧ್ಯಾನ ಕೊಡ್ಬೇಕು, ಸರಿ ಕಳೆ ಧ್ಯಾನ ಕೊಡ್ಬೇಕು, ಅಡುಗೆ ಮಾಡ್ಕೊ ಧ್ಯಾನ ಕೊಡ್ಲಕತ್ತು. ಹರ್ ತೀಜ್ ನೀ ಜೀವನದಾಗ ಏನು ಕಾರ್ಯ ಮಾಡ್ತೀನಿ, ನಿನ್ನ ಕೈಲಿ ಏನು ಕಾರ್ಯ ಆಯ್ತೋ ಆ ಕಾರ್ಯಕ್ಕೆ ಧ್ಯಾನ ಹಚ್ಚರೆ ಆ ಕಾರ್ಯ ಶುದ್ಧ ಐತಂದ್ರೆ ಆಗಲ್ಲ. ಧ್ಯಾನ ಬೇಕಂಬಲ್ಲ ನೋಡಿ ನೆನ್ಪಿಟ್ಕೊಡ್ರು. ಜಗದಾಗ ಧ್ಯಾನ ಭಾಳ ಅವ. ಮನೆ ಹುಡುಗರ ಧ್ಯಾನ ಅದ, ರೊಟ್ಟಿ ಅನ್ನ ಮಾಡಪ್ಪ ಧ್ಯಾನ ಅದ, ನಾವು ಬೇಕು ಧ್ಯಾನ ಅದ, ಭಾಳಷ್ಟು ಅವ. ಬಟ್ ಧ್ಯಾನ ಇಲ್ಲ ಅಂದ್ರೆ ಪರಿಪೂರ್ಣ ಇಲ್ಲ ಅದು. ಇವು ಸೀಮಿತ ಹೊರಗಿನ ಭೌರಗಳೊಳಗೆ ಮಾತಿವು. ಅಂತರ್ ಆತ್ಮದ ಇದ್ದಂಥ ವಸ್ತುಗಳು ಧ್ಯಾನ ಬೇಕದ. ಧ್ಯಾನ ಯಾವ ಧ್ಯಾನ ಅಂತ ಕೇಳಿದ್ರೆ ತನ್ನತ ಕಳ್ಕೋಗೋ ಧ್ಯಾನ, ತಂತೋ ಕಳ್ಕೊಳ್ಳೋ ಧ್ಯಾನ, ತನ್ನೊಳಗ ಇದ್ದಂಥ ಧ್ಯಾನ, ತನ್ನೊಳಗೆ ತಾ ಇರೋಂಥ ಧ್ಯಾನ, ತನ್ನೊಳಗೆ ತಾ ಮಸ್ತ್ ಇರೋಂಥ ಧ್ಯಾನ, ತನ್ನೊಳಗೆ ಮದಂಗಾಗಿರೋಂಥ ಧ್ಯಾನ, ತನ್ನ ತಾ ಸಾಕ್ಷಿ ಭಾವ ಆದಂಥ ಧ್ಯಾನ, ತಂದ ತಾ ಸಾಕ್ಷಿ ಸತ್ಯಚಿತ್ ಆನಂದ ಪ್ರಾಪ್ತಿ ಮಾಡೋಂಥ ಧ್ಯಾನ, ಇದು ಧ್ಯಾನ ಇದೆ. ಧ್ಯಾನ ಜಗದಾಗ ಹರದಿರಿ ಧ್ಯಾನ ಅದ. ಧ್ಯಾನ ನಮ್ಮ ಜೀವನದಾಗ ಸತ್ಯಚಿತ್ತ ಆನಂದಕ್ಕೆ ಯಾವ ಧ್ಯಾನ ಪ್ರಾಪ್ತಿ ಹಿಡ್ಕೋತದೋ ಅದು ಧ್ಯಾನ ಬೇರೆ. ಧ್ಯಾನ ಸೇಮ್ ಅದು ಮಾಡೋದಿಲ್ಲ ಒಂದೇ, ಇದೇ ಶರೀರದೊಳಗದ, ಇದ್ರೊಳಗೆದ, ಇದೇ ಶ್ವಾಸ, ಇದೇ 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 ತಲೆ, ಇದೇ ಮೈಂಡ್, ಇದೇ ವಿಚಾರ, ಇಲ್ಲೇ ಇಲ್ಲೇ ಅದ ಫರಕ್. ಬಟ್ ಸಮಸ್ಯೆ ಭಾಳ ದೊಡ್ಡದು. ಇದೇ ಭೂಮಿಯೊಳಗೆ ಫ್ಯಾಕ್ಟ್ರಿ ಅವ, ಇದೇ ಭೂಮಿಯೊಳಗೆ ಗುಡಿಗಳವ, ಇದೇ ಭೂಮಿ ಮೇಲೆ ಶಂಶಾನ ಘಾಟ ಅವ, ಇದೇ ಭೂಮಿದೊಳಗೆ ಭಾಳಷ್ಟು ಎಲ್ಲ ಅದ. ಇಲ್ಲಿ ಏನಿಲ್ಲ ಅಂತ ಇಲ್ಲೇ ಭೂಮಿ ಒಂದೇ ಅದ, ಅದ್ರ ಭಾಳ ಚೀಸ್ ಬರ್ತಾವ. ಗುಡಿ ಬೇರೆ ಅದ, ಮಸ್ಜಿದ್ ಬೇರೆ ಅದ, ಮಂದಿರ ಬೇರೆ ಅದ ಅಂತ ಭಾಳಷ್ಟು ಬಳಗುಲವ. ಎದ್ರ ಮಹತ್ವ ಎದಕ್ಕೆ ಬಂದಿಲ್ಲ, ಅದ್ರ ಭೂಮಿ ಒಂದೇ ಅದ.
ಹ್ಯಾಂಗೋ ಈ ಬ್ರಹ್ಮಾಂಡದೊಳಗೆ ಪರಮಾತ್ಮನಿಲ್ಲ ಯಾವನ್ ತಿಳಿದು ಹೇಳ್ರಿ, ಯಾವನ್ ತಿಳಿಬೋದು ಹೇಳ್ರಿ. ನಮಗೆ ಖಾಲಿ ಸೋಯಾ ಮೇಲೆ ನಾವು ಬೆಳೆದಿರ್ತದೆ, ನಾವು ಯಾರಿಗೆ ಮಾಡಿಲ್ಲ. ನಾ ಅಂದಿಲ್ಲ ಸೋಯಕ್ಕೆ ಬೆಳೀತು ಖುನ ನನಗೆ ಇಟ್ಟು ಅಂದಿಲ್ಲ ನಂಗೆ. ಸೋಯಾ ಒಂದು ಅಡ್ಡೆ ಹಾಕಿದ್ರೆ ಒಂದು ಮಣ ಖಂಡಗ ಐತೆ ನೋಡ ಅಂದಿಲ್ಲ, ಅಂದಿಲ್ಲ ಅವ ಅಂದಿಲ್ಲ, ಅಂದಿಲ್ಲ. ಮಳೆ ಬೀಳ್ತಂದಿಲ್ಲ, ಹೋಯ್ತದ ಅಂದಿಲ್ಲ, ನಾ ಅಂದಿಲ್ಲ ಅವತ್ತು. ಇಂಥ ಒಳ್ತಾನಿವ ಅಂದಿಲ್ಲ. ಅಂಬದ ವಸ್ತು ನಿಂಗೇನು ಗೊತ್ತದ? ಅಂಬವ್ ನೀವೇ ಐತಿ. ಯವನಿಗೆ ಭೌದ ತಿಳಿದು ಅವ ಯಾರಿಗೆ ತಿಳಿಲ್ಲವ, ಯವನಿಗೆ ಭೌದ ತಿಳಿದು ಅವ ಯಾರಿಗೆ ಹೇಳಿಲ್ಲ. ತಿಳಿಲಾರ್ದ ಯವನಿಗೆ ತಿಳಿದು ಜೀವನದೊಳಗೆ ಅವ ಭಾಳ ವಿಚಿತ್ರ ಇದ್ದನ. ತಿಳಿಲಾರ್ದ ವ್ಯಕ್ತಿ ಒಳ್ತಾನ. ನಾ ಅಂದಿಲ್ಲ. ಏನಂತೀನಿ ಜೀವನದೊಳಗೆ? ದಲಿತ ಸಂಸಾರ, ನೀ ಸಂಸಾರ, ನೀಚ ಮಾತ ನೀ ಹೇಳ ಯಾವ ತೀಸ್ ಮೂಲಕ ಎಲ್ಲ ತಿಳಿತು ಮಾತು ತಿಳಿಸು ಕೊಡು ಒಳಗಡಲ್ಲಿ ಮೇನ್ ಪಾಯಿಂಟ್. ಜೀವನದೊಳಗೆ ಬ್ರಹ್ಮಾಂಡ ಹಿಂಗದ, ಆಕಾಶ ಹಿಂಗದ, ಎಲ್ಲರಿಗೂ ಕೂಡ ಹೇಳೋ ಮಾತು ಹೊಸದಿಲ್ಲ. ಇಡೀ ಬ್ರಹ್ಮಾಂಡ ಹೆಂಗೆ ನೋಡ್ರಿ ಆಕಾಶದೊಳಗೆ ಈ ಭೂಮಿ ನಮಗೆ ಏನು ಹೊಡೆದದ ಎಂದೂ ಅಂತ ಹತ್ತಿಲ್ಲ. ಈ ಭೂಮಿ ನಾವು ಎಂದೂ ಪಾರು ಮಾಡಿಲ್ಲ ಜಗತ್ತು. ಈ ಕಡೆಯಿಂದ ಆ ಕಡೆ ನಮ್ಮ ಹೌಸ್ ಖತಮ್ ಐತೆ ಎಂದೂ ಮುಗಿಲ್ಲ ಈ ಭೂಮಿ. ಹೇಳ್ತಿರಲ್ಲ, ಈ ಕಡೆಗೆ ಆ ಕಡೆಗೆ ನಾವು ಎಂದೂ ಹೋಯ್ತೇವೆ, ಎಂದೂ ಮುಟ್ಟಿಲ್ಲ. ಈ ಭೂಮಿ ಎಂದೂ ಮುಗ್ದಿಲ್ಲ, ಮುಗ್ಲಿಕ್ಕೂ ಸಾಧ್ಯ ಇಲ್ಲ. ಸತ್ತು ಹೋದ್ರೂ ಮುಗಿಲ್ಲ ಅವನಿಗೆ, ಮುಗ್ದೇ ಮುಗ್ದಿಲ್ಲ. ಖಾಲಿ ಒಂದು ಡಿಸ್ಟಿಕ್, ಒಂದು ರಾಜಕೀಯ ಒಳ್ಳೆ ನಮ್ಗೆ ಆಗಲ್ಲ. ಒಂದು ರಾಜಕೀಯ ನಮ್ಮ ಸಂಸಾರದ ಒಂದು ಒಂದು ದಿಕ್ಕತ್ತಲ್ಲ. ಇಡೀ ಇಸ್ವ ತಿರ್ಗಲ್ಲ ನಮ್ಗೇನಾಯ್ತು ಆಗಲ್ಲ, ಸಾಧ್ಯ ಇಲ್ಲ. ಎಂದೂ ಮುಗಿದಿಲ್ಲ, ಮುಗ್ಲ ಸಾಧ್ಯ ಇಲ್ಲ. ಬಟ್ ಈಟೆಲ್ಲ ಈಟೇ ಅದ, ಈಟೆಲ್ಲ ಭೂಮಿ ಕಲ್ತು ಈಟೇ ಅದ. ಇಡೀ ಇಸ್ವದ ಬಾಲ್ ಹೆಂಗೆ ಆಡೋದು ಹಂಗೆ ಆಡೋದು ಇದು ಬಾಲ್ ತಿರುಗ್ತಿರೋದು. ವಿಚಿತ್ರ ಎಂಥ ಆಟ ನೋಡ್ರಿ ಪರಮಾತ್ಮ, ಎಷ್ಟು ವಿಚಿತ್ರ. ನಾವು ಇದೇ ಬಾಲ್ನೊಳಗೆ ನೀರು ಹಾಕ್ತೇನೆ, ಇದೇ ಭೂಮಿದಾಗ ಗಿಡ ಗಂಟೆ ನೀರು ಹೆಂಗೆ ನೋಡ್ರಿ ಒಳಗೆ ಕೊಡದ ನೀರು ಹೆಂಗೆ ಹೋಗೋದ್ರೆ ಸಾತ್ ಸಮುದ್ರ ಒಳಗೆ ದೊಡ್ಡ ದೊಡ್ಡ ನದಿಗಳೊಳಗೆ ಅವನ ತಾರೀಕು ಯಾರಿಗೆ ಬರ್ತದೆ, ಅವ ಮಾಡಿದ ಆಟ ಯಾರಿಗೆ ಬರ್ತದೆ? ತಿರುಗ್ತಾವೆ ಖಾಲಿ ಬಾಲ್ಗಳು ತಿರುಗ್ತವೆ. ಸೂರ್ಯ ಸೆಂಟ್ರನ್ನ ಸುತ್ತಮುತ್ತ ತಿರುಗ್ತಾವೆ, ಭೂ ಸುತ್ತ ತಿರುಗ್ತವೆ, ಒಂಬತ್ತುಗಳು ಸುತ್ತ ಇರ್ತಾವೆ. ಒಬ್ರಿಗೆ ಮತ್ತು ಹಜಾರ ಸ್ಪೀಡ್ದ ಹಜಾರ ಕಿಲೋಮೀಟರ್ ಸ್ಪೀಡ್ದಾಗ ಓಡತ್ತಾವ. ಮತ್ತು ಅವನಿಗೆ ಭೀ ಟಚಪ್ ಇಲ್ಲ, ಅವನಿಗೆ ಭೀ ಏನು ರಾಂಗ್ ಇಲ್ಲ, ಅವನಿಗೆ ಭೀ ಏನು ಇದಿಲ್ಲ. ಬಟ್ ಈಟಲ್ಲಿ ತಿರುಗೋದ್ರೊಳಗೆ ಬಂದು ಎಂದೂ ಝಟ್ಕ ತಿಂದಿಲ್ಲ, ಎಂದೂ ಏನಾಗಿಲ್ಲ. ನಮ್ಮ ಮಾಮೂಲಿ ಒಂದು ಗಡ ಕೊಡ ಕೊಡ ಎತ್ಕೊಂಡು ಕುಂತೀವಿ ಅಂದ್ರೆ ನೀರು ಸೋರ್ತದಂತಾನೆ. ಅದು ಇಂಥ ಮೂರ್ತಿದೊಳಗೆ ಇಂಥ ನೀರ ಉಳಿಕಂದ್ರೆ ಸೋರಂಥ ವಸ್ತು ಇಲ್ಲ. ಅವ್ನು ಏನು ತಾರೀಫ್ ಮಾಡ್ತೇವೆ? ಅವನು ಯಾವ ಅವ್ನು ಬೇಕಾದ್ರೆ ನಾವೇನು ಮಾಡ್ತೇವೆ? ಅವ್ನು ವಿಚಾರ ಮಾಡೋಕ್ಕೂ ಆಗಲ್ಲ. ತೋಲ್ ದೊಡ್ಡ ಸಮರ್ಥ ನಾವು ಬಿಡ್ರಿ ಅವ್ನಿಗೆ. ನಮ್ಮ ನಾವು ನೋಡ್ರಿ, ಇಂಥ ಇಂಥ ಭಾರ ನಾವು ಜೀವನದೊಳಗೆ ಸತ್ತು ಹೋದ್ರೆ ನಾವು ಭೂಮಿ ಪಾರ್ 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 ಆಗಲ್ಲ. ಇಂಥ ಗ್ರಹಗಳು ಇಲ್ಲಿ ಈ ಆಕಾಶ ಮಾರ್ಗದಾಗ ಓಡಾಡತಾವ ಪಕ್ಷಿ ಓಡಾಡ್ಲಿ. ಬಟ್ ಇನ್ನು ಆಕಾಶದಲ್ಲಿ ಯಾರಿಗೆ ಫೋನ್ ಇಲ್ಲ, ಕೆಳಗೆ ಪಾತಾಳ ಗೊತ್ತಿಲ್ಲ, ಆತನೇ ಇಲ್ಲ ನಮಗೆ. ಅವ ಹೆಂಗ ನೋಡ್ರಿ, ಅವ ಎಷ್ಟು ಸಮರ್ಥ ನಾವು. ನಮ್ಮ ಸಲಕ್ಕೆ ಏನರ ಕೊಟ್ಟಿಲ್ಲ ಅವ, ಏನು ಕೊಡೋಣ ಹೇಳ್ರಿ. ಇಷ್ಟು ಇಂಥ ದೊಡ್ಡ ಪರ್ವತ ಇದು ಗೋಲಪ್ಲೆ ಅದ, ಇಲ್ಲೇ ಓಡಾಡ್ತದ. ಇಂಥವು 10 ಗ್ರಹ ಓಡಾಡ್ತಾವ. ಇಂಥ ಏನ ಶಾಸ್ತ್ರ ಪದ್ಧತಿ ಹೇಳ್ತಕ್ಕೆ 108 ಗ್ರಹ ಅಂತ ಹೇಳ್ತದೆ. 108 ಗ್ರಹ. ಒಂದು ಪುರಾಣದಾಗ ಮಹಿಷಾಸುರ ದೈತ್ಯನ ಒಂದೇನೋ ದೈತ್ಯನ, ಆ ದೈತ್ಯ ಒಂದಕ್ಕೆ ಈ ವಿಶ್ವಕ್ಕೆ ಎತ್ಕೊಂಡು ಹೋಗಿದ, ಈ ಭೂಮಿಗೆ ಎತ್ಕೊಂಡು ಹೋಗಿದ. ಈ ಭೂಮಿ, ಇದು ಕಾಣಿಸೋದು ಭೂಮಿ, ಇದು ಮರ್ತ್ಯಲೋಕ. ಮರ್ತ್ಯಲೋಕ ಹೋಗಿ ನೀರಾಗ ಮುಡ್ಸಾಕಿದವ. ನೀರಾಗ ಮುಡ್ಸಾಕಿದ. ಭಾಳ ಮಂದಿ ಭಾಳ ಸುಳ್ಳು ಹೇಳಿದ್ರು, ಭಾಳ ಮಂದಿ ಭಾಳ ಸುಳ್ಳು ಹೇಳಿದ್ರು. ಸುಳ್ಳು ಹೇಳಿನಾಗ ಇಂಡಿಯಾದಾಗ ಮಂದಿ ಹುಚ್ಚವ, ಸುಮ್ಮನೆ ಉಳಲಿ ಮಾಡ್ತಾವ. ಇಲ್ಲಾಗ ಸಮುದ್ರ ಇಲ್ಲ, ಈ ಸಮುದ್ರ ಹೋದ್ ಈ ಭೂಮಿ ಹೋದ್ ಈ ಸಮುದ್ರ ಹೆಂಗೆ ಬಿಡಿಸ್ತಾವ ಭಾಳ ಮಂದಿ ಕ್ವಶನ್. ಹೊರಗಿನ ಕಂಟ್ರಿ ಮಂದಿ ಭಾಳ ಮಂದಿ ಕೇಳಿದ್ರು ನಮ್ಮ ಇಂಡಿಯಾಗ. ಪುರಾಣ ಸುಳ್ಳು ಮುಚ್ಚಿಕ್ರಿ ಅಂತ. ಮಣ್ಣು ಅದು ಗರ ಸಿಕ್ಕ್ಯದ ಅವ್ನು. ಅದು ಬರೀ ನೀರಿಂದ ಪೂರ, ಆ ಗರನೇ ನೀರಿಂದ ಪೂರ. ನೀರಂದ್ರೆ ಪೂರ ಅಲ್ಲಿ ಏನೇ ಇಲ್ಲ, ನೀರಿಗೆ ಬಿಟ್ಟು ಮತ್ತೆ ಏನಿಲ್ಲ, ಅಷ್ಟು ನೀರು ಅದ. ಈ ನೀರು ಈ ಭೂಮಿಗೆ ಹೋದ ಆ ನೀರ ಬಿಟ್ಟರೆ ಕಿಟ್ ಅಂಡೆ ಮೀನು ಹೆಂಗಿರುತ್ತೆ, ಕಪ್ಪಿ ಹೆಂಗಿರುತ್ತೆ, ಹಡ್ಡಿಗೆ ಹಂಗೆ ಕುಂತಂತಿದ್ದು. ಇದು ಕಮ್ಸೆ ಕಮ್ ಹಜಾರು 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 ಲಾಖೋ ಲಾಖೋ ವರ್ಷದಾಗ ಮಾತು ಚರ್ಚೆ ಆಗಿದ್ದು ಮಾತು. ಇಂಡಿಯಾ ಮಂದಿ ಸುಳ್ಳು ಸುಳ್ಳು ಹೇಳ್ತೀರಿ ಇವೆಲ್ಲ, ಹಂಗಾಗಲ್ಲ, ಸಾಧ್ಯ ಇಲ್ಲ, ಹಂಗೆ ಹೆಂಗೆ ಆಯ್ತು ಅಂತ ಭಾಳ ಮಂದಿ ಭಾಳ ಮಾತಾಡ್ರು. ಬೇಕಂದ್ರೆ ಮನ್ನ ಅದೊಂದು ದೊಡ್ಡ ಗರ ಸಿಕ್ಕಿದ್ರೊಳಗೆ ಒಂದು ನೀರೇ ಅದ. ಆ ನೀರಿನಾಗ ಮಿಸ್ ಎಷ್ಟು ದೊಡ್ಡದಂತದು. ಅದ್ರಾಗ ಖಾಲಿ ನಮ್ಗೆ ಅಲ್ಲಿ ಬಿಟ್ಟರೆ ಖಾಲಿ ಅದು ಕಪ್ಪಿ ಕುಂತರು ಕುಡ್ತಂತ ಇಸ್ವ ಇದು ಪೂರ ಈ ಜಗತ್ತು. ಅದರ ಶಾಸ್ತ್ರ ಸುಳ್ಳು ಹೇಳಲ್ಲ. ಶಾಸ್ತ್ರ ಭಾಳ ಮಂದಿಗೆ ಭಾಳ ತಿಳಿದು ಬಡ್ದಿಂದ ಸುಮ್ಮನಿಲ್ಲ. ಉಳಿದ ಮಾತು ಇದು ಯಾಕೆ ನಿಮ್ಮ ನೆನಪಿಗೆ ಕೊಡುತ್ತೆ ಅಂತ ಕೇಳಿದ್ರೆ, ಪರಮಾತ್ಮ ಅಂತ ಯಾರಿಗಿಲ್ಲ. ಅವ ಇಲ್ದವನು ಇಲ್ಲ, ಅವ ಇಲ್ಲಿ ಇಲ್ದಪ್ಪನೂ ಇಲ್ಲ, ಅವ ಇಲ್ಲದೆ ಏನಿಲ್ಲ. ಅವ ಸಿಕ್ಕೇ ಇಲ್ಲ, ಸಿಕ್ಕಿ ನಮಗೆ ಹೇಳಿಲ್ಲ, ಸಿಗ್ಲಕ್ಕ ಸಾಧ್ಯ ಇಲ್ಲ. ಭಾಳ ಪ್ರಯತ್ನ ಬೇಕು, ನಮ್ಮ ಔಷಧ ನಮ್ಗೆ ಸಿಗ್ಲಕ್ಕ ಸಾಧ್ಯ ಇಲ್ಲ. ಹಾಂ, ಅದ್ರ ಅವಭಾವ ನೋಡ್ಬೋದು ಅಷ್ಟೇ. ಬಟ್ ಪರಮಾತ್ಮ ಇಲ್ಲಂತೂ ಸಮಸ್ಯೆ ಇಲ್ಲ, ಅವ ಏನು ಸಿಕ್ಕಿಲ್ಲ, ಸಿಗ್ಲಕ್ಕ ರೆಡಿನೂ ಅನ್ನ ಬಿಡ. ಆ ದಶೆ ನಮ್ಗೆ ಬರ್ಲಕ್ಕ ಸಾಧ್ಯ ಇಲ್ಲ. ಯಾಕೆ ಅವಶ್ಯ ಭೀ ನಮ್ದು ಹಂಗಿಲ್ಲ. ಏನು ಮಾಡ್ಬೇಕು, ಏನು ತೊಗೊಳ್ಬೇಕು, ಏನು ಕೇಳ್ಬೇಕು, ಏನು ಹೇಳ್ಬೇಕು, ಏನು ಸೋಚ್ ಮಾಡ್ಬೇಕು ನಾವು? ಅದರ ಮುಖ ಧ್ಯಾನ ನಿಮ್ಗೆ ಯಾಕೆ ಹೇಳ್ತಾನೆ ಕೇಳಿದ್ರೆ, ಜಗತ್ತು ಬಿಟ್ಕೊಡ್ರಿ. ಜಗದಾಗ ಇದ್ದಂಥ ವಸ್ತು ನಮ್ಗೆ ಗೊತ್ತೇ ಇಲ್ಲ, ನಮ್ಗೆ ಗೊತ್ತು ಮಾಡೋಕೆ ಸಾಧ್ಯನೂ ಆಗಲ್ಲ, ಸಾಧ್ಯ ಇಲ್ಲ. ಯಾವಾಗ ಸಾಯಂಕಾಲ ನಾವು ಮನ್ಯಾಗ ಹೆಣ್ಮಕ್ಳನ್ನ ಬಿಟ್ಕೊಡ್ಬೇಕು, ನೀವು ಹೇಳಿದ ಮಾತು. ರಾತ್ರಿ ಮಲ್ಕೋ ಟೈಮ್ನಾಗ ಎಲ್ಲ ರೊಟ್ಟಿ ಪಟ್ಟಿ ಪಲ್ಯ ಎಲ್ಲ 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 ಮಕ್ಕೊಂಡು ಮಕ್ಕೊಂಡು ಎಲ್ಲ ಮಕ್ಕೊಂಡು ಈಗ ಮಕ್ಮದಿ ಅಂತ, ಈಗ ಮಕ್ಮದಿ ಅಂತ ತಿಳ್ಕೊರಿ. ಹೋಗಿ ಸ್ವಲ್ಪ ನೀರು ಕೊಂಡು ಏಕಿ ಮಾಡಿ ಬರ್ರಿ, ಕೈಕಾಲು ತೊಕೊರಿ, ಒಂದು ಜಾಗದಾಗ ಕೊಡ್ರಿ, ಕೈಕಾಲು ಮುಖ ಸುಟ್ಕೊರಿ, ಸುಟ್ಕೊಂಡು ಒಂದು ಜಾಗದಾಗ ಕೊಡ್ರಿ. ಕುಂತಿ ಶ್ವಾಸ 10 ಪೈಕಿ 20 ಪೈಕಿ ಶ್ವಾಸ ಒಳಗೆ ತಗೋರಿ, ಹೊರಗೆ ಬಿಟ್ಕೊಡ್ರಿ, ಶ್ವಾಸ ಒಳಗೆ ತಗೋರಿ, ಹೊರಗೆ ಬಿಟ್ಕೊಡ್ರಿ, ಶ್ವಾಸ ಒಳಗೆ ತಗೋರಿ, ಬಿಟ್ಕೊಡ್ರಿ, ಶ್ವಾಸ ಒಳಗೆ ತಗೋರಿ, ಹೊರಗೆ ಬಿಟ್ಕೊಡ್ರಿ. 10-20 ಪೈಕಿ ಮಾಡಿರಿ, ಕಡೆ ಕೊಡ್ರಿ. ಹೊಕ್ಕಳದಾಗ ನಮ್ಮ ಹೊಕ್ಕಳ ಮೇಲೆ ಧ್ಯಾನ ಕೊಡ್ರಿ. ಧ್ಯಾನ ಇಲ್ಲಿ ಒಯ್ಬೇಡ್ರಿ, ಖಾಲಿ ಹೊಕ್ಕಳ ಧ್ಯಾನ ಮಾಡ್ರಿ.
रोज कंट्रोल 10 से 15 मिनट। ತೋಲ್ ದಮ್ ನಮ್ ಸಾಕಾತಂದ್ರೆ 5-10 ಮಿನಿಟ್ ಹೊಕ್ಕುಳ್ದಾಗ, ಆ ನಂತರ 5 ಮಿನಿಟ್ ಹಣೆ, 5 ಮಿನಿಟ್ ಧ್ಯಾನ ಮಾಡೋದು. ಧ್ಯಾನ ಮಾಡಿದ್ರೆ ನಮ್ಮ ಚಿತ್ತದೊಳಗೆ ಏನು ಫಿಟ್ಟಿಂಗ್ ಆಯ್ತದೋ ಆ ಚಿತ್ತ ನಾಳೆಗೆ ಭಾಳ ಭಯಂಕರ ಪ್ರಾಪ್ತಿ ಮಾಡ್ತದೆ. ಚಿತ್ತ ನಮ್ಮ ಜೀವನದೊಳಗೆ ಯಾವಾಗ ಚೈತನ್ಯ, ಯಾವ ಚಿತ್ತ ಚೈತನ್ಯ ಸ್ವರೂಪದಾಗ ಜಾಗೃತಿ ಆಯ್ತೋ ಜೀವನದೊಳಗೆ ಅದ್ಭುತ ಅದ್ಭುತ ಶಕ್ತಿ. ಮಕ್ಬ ಟೈಮ್ನಾಗ ಚಿತ್ತದೊಳಗೆ ಎದು ಬರ್ತದೋ ಜೀವನ ಅದೇ ಬರ್ತದೆ. ಸಾಳೆ ಮಕ್ಕಳು ಮಕ್ಬ ಟೈಮ್ನಾಗ ಬರೇ ಬರೇ ಬರ್ತಾವ, ಬರ್ಕೋತ ಬರ್ಕೋತ ಅವ್ರು ಪೂರ ಅವ್ನ ಮಕ್ಕೊಳ ಕನಸಿನಾಗ ಬರೇ ಪ್ರಚನೆ ಬರ್ತಾವ, ಅವ್ನಿಗೆ ಬರೇ ಪ್ರಚನೆ ಬರ್ತಾವ. ಜಗಳ ಆಡ್ಕೋತ ಮಕ್ಕೊಳ ನಿಂದಿಗಣ ಅಂದ್ರೆ ಆ ಕನಸೇ ಜಗಳ ಆಡ್ಬಿಡ್ತಾವ ಪೂರ. ನಕ್ಕೋತ ನಾವು ಕನಸು ನಮ್ಮ ಮಕ್ಕೊಳ ನಕ್ಕೋತನೇ ಬೀಳ್ತಾವೆ. ಚಿತ್ತ ಸ್ವರೂಪ ಯಾವಾಗ ನಿದ್ದೆ ನಮ್ಮ ನಿದ್ದೆ ದ್ವಾರದಾಗ ಹೋಯ್ತಾ ಇರ್ತೇವೆ, ಆ ಟೈಮ್ನಾಗ ಚಿತ್ತ ಚಿತ್ತದಾಗ ಎದು ತುಂಬ್ತೇವೆ ಅದೇ ಪೂರ 24, 12 ಗಂಟೆ ಅದೇ ಇರ್ತದೆ. ಯಾವಾಗ ನಮ್ಮ ಚಿತ್ತದೊಳಗೆ ಧ್ಯಾನ ಹಾಕ್ತೇವೆ, ಧ್ಯಾನ ಹಾಕಿದ ನಮ್ಮ ಜೀವನ ನಮ್ಮ ಶರೀರ ಪೂರ ಶುದ್ಧ ಶುದ್ಧ ಹಲ್ಕಿ ಹಲ್ಕಿ ಆಯ್ತು. ಶರೀರ ಆದೋ ಇಲ್ಲೋ. ಚಿತ್ತ ಬಂತಂದ್ರೆ, ಜೀವನ ಚಿತ್ತ ಬಂತಂದ್ರೆ ಆಟೋಮೆಟಿಕ್ ಈ ಆನಂದ ಬರ್ಲ ಸಾಧ್ಯ, ಆನಂದ ಅಲ್ಲಿ ಅನಂತ ಶಕ್ತಿ ಬರ್ಲ ಸಾಧ್ಯ. ನಾವು ಇದು ಎಂದೂ ಸೋಚೆ ಮಾಡಿಲ್ಲ, ಎಂದು ನಾವು ಎಂದೂ ನೋಡಕ್ಕೆ ಮಾತೇ ಮಾಡಿಲ್ಲ, ಇದು ಎಂದು ನೋಡ್ಕೊಂಡಿಲ್ಲ. ನಾವು ಯಾರಿಗೂ ಇಷ್ಟು ಇದ್ರಾಗ ನಾವು ತಲೆ ಹಾಕೇ ಇಲ್ಲ, ನಾವು ಪರಿನೇ ಹಾಕಿದ್ದೀವಿ. ಹುಟ್ಟಿನ ಸಾಯೋರು ನಮ್ಮ ಜೀವನ ನಂದು ನಂದು ನಂದೇ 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 ಸತ್ಯ ಬೆಳಗ್ಗೆ ನಂದಿಲ್ಲ ಏನ್ಬಿಲ್ಲ. ನಮ್ಮವ್ರು ಭಾಳ ಮಂದಿ ಅಂದೇವೆ, ನಮ್ಮವ್ರು ಭಾಳ ಮಂದಿ ಯಾರಿಲ್ಲ, ನಾವು ಒಬ್ಬನೇ ಬಂದಿದ್ದ, ನಾವು ಒಬ್ಬನೇ ಹೋಗೋವಿದ್ದ, ಒಬ್ಬನೇ ಇದ್ದ, ಏಕಾಂತ ಇದ್ದ, ಯಾವಾಗಲೂ ಇದ್ದ, ಯಾವಾಗಲೂ ಇದ್ದ. ಹುಟ್ಟಪರಿ ಒಬ್ಬನೇ ಇದ್ದ, ಹೋಗಪರಿ ಒಬ್ಬನೇ ಇದ್ದ, ಯಾವಾಗಲೂ ಒಬ್ಬನೇ ಇದ್ದ. ಇಲ್ಲಿ ಸಂಕಟ ಯಾರಿಲ್ಲ, ಸಾಥಿ ಯಾರಿಲ್ಲ. ಬಟ್ ಇಲ್ಲಿ ಬಂದು ಭಾಳ ಸಂಗಡಿ ಕಟ್ಕೋತೀವಿ. ನೀರಾಗ ಚಿಡ್ದಾಗ ಹೆಂಗೆ ಸಂಗಡಿ ಕಟ್ಕೋತಾನ ಹಂಗೆ ಕಟ್ಕೋತೀವಿ ನಾವು ಜೀವನ. ಪುಣ್ಯಾತ್ಮಗಳೇ, ಭಾಳ ವಿಚಿತ್ರ ಅದ, ಭಾಳ ವಿಚಿತ್ರ ಅದ ಜೀವನಕ್ಕೆ. ಯಾವಾಗ ನಾವು ಧ್ಯಾನ ಬಗ್ಗೆ ವಸ್ತು ಧ್ಯಾನ ಪಲ್ಯ ಹೇಳ್ದ, ಧ್ಯಾನ ಭಾಳ ನಮ್ಗೆ ಇರ್ತಾವ. ಅದ್ರ ಧ್ಯಾನ ಸತ್ಚಿತ್ ಆನಂದ ಪ್ರಾಪ್ತಿ ಮಾಡುವಂಥ ಧ್ಯಾನ. ಯಾವಾಗ ಸತ್ಚಿತ್ ಆನಂದ ಧ್ಯಾನ ಮಾಡ್ತೇವೆ ಜೀವನೊಳಗೆ, ಈ ಜಗದಾಗಿದ್ದಂಥ ಅನಂತ ಶಕ್ತಿಗಳಿನ ಒಳಗೆ ಸೀಮಿತ ಆಗಲ ಸಾಧ್ಯವ. ಯಾವಾಗ ಅನಂತ ಶಕ್ತಿ ನಮ್ಮೊಳಗೆ ಸೀಮಿತ ಅದನೋ ಜೀವನದೊಳಗೆ ನಿನ್ನಂಥ ಮಹಾನ್ ವ್ಯಕ್ತಿ ಯಾರಿಲ್ಲ. ನೀನೇ ಪರಮಾತ್ಮ, ನೀನೇ ಮಹಾರಾಜ, ನೀನೇ ಗುರು, ನೀನೇ ಅನಂತ ಶಕ್ತಿ, ನೀನೇ ಬುದ್ಧ, ನೀನೇ ಮಹಾಕೃಷ್ಣ, ನೀನೇ ಮಹಾವೀರ, ನೀನೇ ಮಹಾವೀರ. ಯಾವಾಗ ಈ ಸಂಶಯ ನಮಗೆ ಬಂತೋ ಜೀವನ ಧನ್ಯ ಎಲ್ಲ ಸಾಧ್ಯ ಅದ, ಧನ್ಯ ಆಯ್ತಾಗ್ತದೆ, ಮುಕ್ತಿ ಪರಿ ಐತಲ್ಲ, ಮುಕ್ತಿನ ಪರಿ ಅದ. ಆ ಚಿತ್ರದೊಳಗೆ ನಾವು ಧ್ಯಾನ ಯಾವಾಗ ಹಾಕ್ತೇವೆ, ಭಾಳ ಭಾಳ ರಸಮಯ ಜೀವನ. ಯಾವಾಗ ನಾವು ಚಿತ್ತದಾಗ ಧ್ಯಾನ ಹಾಕ್ತೇವೆ, ನಮ್ಮ ಶರೀರ ಆದಲ್ಲೋ ಹಲ್ಕೆ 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 ಬೆಚ್ಚ ನಮ್ಮ ಜೀವನದೊಳಗೆ. ಹೆಣ್ಮಕ್ಳು ಮಾತು ಕೇಳಿದ್ದು, ಇದು ಪುಕ್ಷಟ್ ಮಾತಿಲ್ಲ, ನಗದಿ ಮಾತು ಹೇಳಿದ್ದೆ, ಉದ್ರಿ ಮಾತಿಲ್ಲ. ಯಾವಾಗ ನಾವು ಜೀವನದೊಳಗೆ ಪ್ರತಿನಿತ್ಯ ಒಂದು ತಿಂಗಳು ಮಾಡಿ ನೋಡ್ರಿ ಖಾಲಿ ಚಿತ್ತನ ಧ್ಯಾನ. ಜೀವನದೊಳಗೆ ಭಾಳ ಮಾಡಿ ನೋಡಿದ್ದೇವೆ ಬಳಕೆ ಪೂಜಾ ಪುನಸ್ಕಾರ ಪಾಠ ಎಲ್ಲ ಭಾಳ ಮಾಡಿದ ಬಳಿಕ ಅಂದ್ರೆ ಇದು ಸ್ವಲ್ಪ ಮಾಡಿ ನೋಡಿ, ಒಂದು ತಿಂಗಳು ಮಾಡಿ ನೋಡ್ರಿ. ತಿಂಗಳದ ನಮ್ಮ ಮನೆ ದಲಿಂದ್ರಲ್ಲ, ನಮ್ಮ ಮನೆ ಅನಂತ ಶಕ್ತಿ, ನಾವು ಅನಂತ. ಆ ರಾಗದೋಷನ ಪರ್ಯಾಯ ನಾವು ಜೀವನದಾಗ ಶಾಂತಿ ಬರ್ತೈತೆ ನಾವು. ಅಷ್ಟು ಅದ್ಭುತ ಒಳಗೆ ನಮ್ಮ ಒಳಗೆ ಆ ಶಕ್ತಿ, ನಮ್ಮೊಳಗೆ ಆ ಕ್ರಿಯೆ ಅದ.
ನೋಡ್ಬೇಕಂದ್ರೆ ಎಲ್ಲಿಲ್ಲ ಇದು, ನಮ್ಮ ಒಳಗದ. ಎಲ್ಲಿ ಖರೀದಿ ಮಾಡ್ತೀವಿ ಈ ವಸ್ತು ಇಲ್ಲ, ಎಲ್ಲಿ ಸಿಗುವಂಥ ವಸ್ತು ಇಲ್ಲ. ಪುಣ್ಯಾತ್ಮಗಳೇ, ಮಕ್ಮ ಸಮಯದೊಳಗೆ ನಾವು ಧ್ಯಾನ ಮಾಡ್ಬೇಕು ಕಂಪಲ್ಸರಿ. ಮಕ್ಮ ಸಮಯ ಧ್ಯಾನ ಯಾವಾಗ ಮಾಡ್ತೇವೆ, ನಾವು ಹತ್ರ ಯಾವಾಗ ಹೇಳ್ತೀವಿ ದಿನಾಗ ನಮ್ಮ ಜೀವನದೊಳಗೆ ಆ ತೃಪ್ತಿ ಬರ್ತದೆ, ಆ ಶಾಂತಿ ಬರ್ತದೆ, ಆ ಮದಂಗೆ ಇರ್ತದೆ, ಆ ಸೋಚ್ ಇರ್ತದೆ, ಆ ಸಮಜ್ ಇರ್ತದೆ. ಒಂದು ಸ್ಥಾನಕ್ಕೆ ನಾವು ಮುಟ್ತೀವಿ, ಒಂದು ಸ್ಥಾನ ಪ್ರಾಪ್ತಿ ಇರ್ತದೆ ನಮ್ಮ ಜೀವನದಾಗ. ನಮ್ಮ ಶರೀರ ಹಿಂಗಾದ ಬಳಿಕಂದ್ರೆ ನಾವು ಯಾವಾಗ ಚಿತ್ತದೊಳಗೆ ಇರ್ತೇವೋ, ಇಟ್ಟು ಹಲ್ಕಿರ್ತದೆ ಮೈ ಅಂತ ಕೇಳಿದ್ರೆ ಅಷ್ಟು ಹಲ್ಕಿರ್ತದೆ ಮೈದಾಗ, ಇಟ್ಟು ಪವರ್ ಇರ್ತದೆ ಲೆಕ್ಕ ಇಲ್ಲಪ್ಪ ಅಂದ್ರೆ ಪವರ್. ಇವೆಲ್ಲ ಒಳಗೆ ಅನಂತ ಶಕ್ತಿ ಒಳಗೆ ಅಡಿಗೆ, ನಾವು ಹೊರಗೆ ಅಡಿಗಿಂದಿಲ್ಲ. ಒಳಗೆ ಏನಿಲ್ಲ, ಹೊರಗೆ ಏನು ಸಿಗ್ಲಕ್ಕೆ ಸಾಧ್ಯನೇ ಇಲ್ಲ. ಹೊರಗೆ ಏನು ಸಿಕ್ಕಿಲ್ಲ, ಸಿಗ್ಲಕ್ಕೆ ಸಾಧ್ಯ. ಹೊರಗೆ ಏನು ವಸ್ತು ಇಲ್ಲ, ಹೊರಗಿನ ಸ್ವರೂಪ ಬೇರೆ, ಹೊರಗಿನ ಜಿಂದಗಿ ಬೇರೆ, ಒಳಗಿನ ಜಿಂದಗಿ ಬೇರೆ, ಒಳಗಿದ್ದಂಥ ಶಕ್ತಿ ಬೇರೆ, ಹೊರಗಿದ್ದಂಥ ಬೇರೆ. ಹೊರಗೆ ಆ ಶಕ್ತಿ ಒಳಗದ, ಹೊರಗೇನಿಲ್ಲ. ಹೊರಗೆ ನಮ್ಗೆ ಸಿಕ್ಕಿ ನಮ್ಗೆ ಬರೋದು ಇಲ್ಲ, ಒಳಗೆ ಸಿಕ್ಕಿ ನಮ್ಮ ಸಂಕಟ ಬರೋದ. ಒಳಗೆ ಸಿಕ್ಕಿದ್ದೆ ನಮ್ಮ ಜೀವನದೊಳಗೆ ಒಂದು ನಮ್ಮ ಜೀವನದಾಗ ಸ್ವಲ್ಪ ನಮ್ಮ ಜೀವನ ಪ್ರಯತ್ನ ಚೇತನ ಆಗ್ಲಕ್ಕ ಸಾಧ್ಯ ಅದ. ಹೊರಗೆ ರೂಪ ನಮ್ಗೆ ಏನು ಚೇತನ ಸಿಗ್, ನಾವು ಗುಡಿ ಹಾಕಿದೆವು, ಸುತ್ತ ಹಾಕಿದೆವು, ಟ್ಯಾಂಕ್ ಹೊಡೆದೇವು, ಇದು ಮಾಡಿದೆವು, ದಾಡಿ ಬೋಳ್ಸೋದು ಮುಡಿ ಎಲ್ಲ ಮಾಡಿದೆವು, ಬಳಿಕ ಏನಾಗಿಲ್ಲ. ಅದ್ರ ಒಳಗಿದ್ದಂಥ ಭಾವನೆ ಅವು ಶುದ್ಧ ಮಾಡಿ ಜೀವನದೊಳಗೆ. ಒಳಗೆ ಯಾವಾಗ ಲೈಟ್ ಬಿತ್ತೋ ಜಗ ಲೈಟ್ ಎಲ್ಲ ಸಾಧ್ಯ ಅದ. ಅದು ಒಳಗೆ ಲೈಟ್ ಬಿದ್ದಿಲ್ಲ ಅಂದ್ರೆ ಹೊರಗೆ ಲೈಟ್ ಎಟ್ ಬಿ ಹಾಕೋರು ಏನು ಮತಲಬ್ ಇಲ್ಲ. ಗುಡಿ, ಹೊರಗಿನ ಗುಡಿ ಎಟ್ ಬಿ ಸಾಧ್ಯ ಏನು ಬಿಲ್ಲ, ಶಾಂಪು ಗುಂಪು ಹಚ್ಚಿ ಚೆಕ್ ಮಾಡಿ ಏನಾಗಿಲ್ಲ. ಯಾವ ಗುಡಿಗೆ ಇಟ್ಟ ಸುತ್ತ ಹಾಕಲ್ರಿ, ಏನಾಗೋದಿಲ್ಲ. ಒಳಗಿದಂಥ ಗುಡಿಗೆ ನಾವು ಯಾವಾಗ ಇದು ಶುದ್ಧ ಮಾಡ್ತೇವೋ ನೋಡೋದು ಏನದ ಜೀವನ ಹುಟ್ಟಿನ ಸಾರ್ಥಕ ಸಾಧ್ಯ ಅದ. ಪುಣ್ಯಾತ್ಮಗಳೇ, ಬರೇ ನಮ್ಮ ತಲೆಯಾಗ ಈಟೆ ಕುಂತು ಅದಾಗ ಇದ್ದೇವೆ ನಾವು. ಇಲ್ಲಿ ನೋಡಿ, ನಾವು ಅ ದಾಟಿಲ್ಲ, ಅ ಕಕ್ಕ ಬಿ ದಾಟಿಲ್ಲ, ಅದಾಗೆ ಅ, ಆ, ಇ, ಉ, ಐ, ಅ, ಆ, ಇ, ಉ, ಐ. ನನ್ನ ಸಂಸಾರ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಜಾತಿ, ನನ್ನ ಗೋತ್ರ, ನಾ ಶಾಣೆನ ಕೈ, ರೊಕ್ಕ, ಬೆಳ್ಳಿ, ದುಮಾಯ್ತು, ಮಾತು ಮುಗೀತು. ವಾಟ್ ಕಮಸ್ದ, ಇವತ್ತು ಕಮಸ್ದ, ಮಾತು ಮುಗೀತು. ಇದು ಎಲ್ಲಿ ಬಿ ಇಲ್ಲ, धोबी कुत्ता कंगन घाट का, ಎತ್ತಿಂದ್ಲಿ ತಿಂದ್ರಿ ಬೀಚ್ ಅದಕ್ಕೆ ಇದು. ಎಲ್ ತನಕ ನಮ್ಮ ಜೀವನ, ಎಲ್ ತನಕ ಯವನು, ಅಲ್ಲಿ ತನಕ ಭಾಳ ಮಂದಿ ಸಲಾಮ್ ಅದ ಎಲ್ಲ ಅದ. ಎಲ್ ತನಕ ಜೀವನ ಯವನ ಮುಗೀತು ನಮ್ಮ ಜೀವನದಾಗ ಯಾವ ಇಲ್ಲ. ಪುಣ್ಯಾತ್ಮ, ಸಾಯಂಕಾಲ ರಾತ್ರಿ ಮಲ್ಕೋ ಟೈಮ್ನಾಗ ಧ್ಯಾನ ಯಾಕಂತ ಕೇಳಿದ್ರೆ ಜನ್ಮ ಸಾರ್ಥಕ. ನಾವು ಅನ್ನ ನೀರು ಬಿಡೋದಾಗಲ್ಲ, ಗುಡ್ಡಕ್ಕೆ ಹೋಗೋದಾಗಲ್ಲ, ಎಲ್ಲಿಗೆ ಹೋಗೋದಾಗಲ್ಲ, ಆದ್ರೆ ಮನ್ಯಾಗ ಇದ್ದಲ್ಲೇ ದಿನ ಒಂದು 5-10 ಮಿನಿಟ್ ಕೊಟ್ಟು ಧ್ಯಾನ ಯಾವಾಗ ಮಾಡ್ತೇವೋ, ನಮ್ಮ ಶರೀರದಾಗ ಅನಂತ ರೋಗದಿಂದ ಮುಕ್ತಿ ಆಯ್ತೀವಿ, ನಮ್ಮ ತನನೂ ಶುದ್ಧ ಆಯ್ತದ, ನಮ್ಮ ಮನನೂ ಶುದ್ಧ ಆಯ್ತದ, ನಮ್ಮ ಚೇತನ ಸ್ವರೂಪನೂ ಶುದ್ಧ ಆಯ್ತದ, ಈ ಲೋಕದೊಳಗೆ ಹುಟ್ಟಿನ ಸಾರ್ಥಕ ಆಯ್ತದ. ಅಷ್ಟು ಪವರ್ ಅದ. ನಾವು ಯಾವ ಹಾಸಿಗೆ ಕೊಡಲಿ ಎದಕ್ಕಿರಲ್ಲ, ಹಾಸಿಗೆ ಮಾಸಿಂದಿರಲಿ, ಹಾಸಿಗೆ ಚಂದಿರಲಿ, ಹಾಸಿಗೆ ಹಡ್ದಿಂದಿರಲಿ, ಹಾಸಿಗೆ ಚಂದಿರಲಿ. ಅದ್ರ ಬಳಿಕ ನೀ ಏನಿದ್ದಿಲ್ಲ, ನೀ ಭಾಳ ಪವರ್ಫುಲ್ ಇದ್ದಿ, ನೀ ಇದ್ದು ಭಾಳ ಅದ್ಭುತ ಇದ್ದಿ, ನೀ ಇದ್ದು ಜೀವನದಾಗ ಅನಂತ ಶಕ್ತಿ ಸ್ವರೂಪ ಇದ್ದಿ, ನೀ ಶಕ್ತಿ ಸ್ವರೂಪ ಇದ್ದಿ. ಭಾಳ ಮಂದಿ ಅಂತಾರಲ್ಲ ಶಿವಶಕ್ತಿ, ಶಿವಶಕ್ತಿ ಎಲ್ಲಿ ಬಂದಿದೆ? ಶಿವಶಕ್ತಿ ಇಲ್ಲ, ಶಿವ ಇಲ್ಲ, ಶಕ್ತಿ ಇಲ್ಲ. ನಮ್ಮ ಶರೀರದ ಒಂದು ಶಕ್ತಿ ಹೋಯ್ತು, ಮಾತು ಖತಮ್. ಈಗ ಅಂತ ಲಕ್ಕು ಇರ್ತಲ್ಲ, ಲಕ್ಕು ಲಕ್ಕು ಅಂದ್ರೆ ಕಾಲು ಹೇಳಲ್ಲ, ಕೈ ಹೇಳಲ್ಲ, ಪೈಪ್ ಎಲ್ಲ ಇರ್ತಾವ, ಕೈ ಹೇಳಲ್ಲ, ಶಕ್ತಿ ಹೋಯ್ತಿದು. ಶಕ್ತಿ ವಸ್ತು ಇದೇ, ಶಕ್ತಿ. ಶಕ್ತಿ ವಸ್ತು ಇದೆ. ಶಿವ ಎಲ್ಲಿಲ್ಲ, ಶಿವಶಕ್ತಿ ಇಲ್ಲೊಳಗೆ ಅದ, ಶಿವ ಒಳಗನ ಶಕ್ತಿ ಇಲ್ಲ. ಎಲ್ಲಿ ಸಹ ಶಿವನ ಒಳಗನ ಶಕ್ತಿ ಅದ. ಶಿವ ಆದ ಮಾತು ಮುಗೀತು, ಶಕ್ತಿ ಮುಗೀತು ಮಾತು. ಶಿವ ಇರ್ಲಕ್ಕಾಗನು ಶಕ್ತಿ ಹೋಯ್ತು ಜೀವನದಾಗ ಅಪಘಾತ ಹುಟ್ಟು ಸಾರ್ಥಕ ಇಲ್ಲ. ಹಿಂಗೆಲ್ಲ ನೆನ್ಪಿಟ್ಕೊಳೋ ಮಾತಿವು.
ಶಿವ ಹೊರಗಿಲ್ಲ, ಶಿವ ಒಳಗನ, ಶಕ್ತಿ ಒಳಗದ, ಶಕ್ತಿ ಹೊರಗಿಲ್ಲ. ಶಕ್ತಿ ಹೊರಗೆ ನಮಗೆ, ಹೊರಗಿನ ಶಕ್ತಿ ನಮಗೆ ಏನು ಸಾಥಿ ಕೊಟ್ಟಿಲ್ಲ. ನಮ್ಮ ಕೈದಾಗ ನೀರು, ನಮ್ಮ ಕೈದಾಗ ತಾಕತ್ತು ಒಂದು ಕೂಡ ಎತ್ತಿಕ್ತೀವಿ, ನಮ್ಮ ಕೈದಾಗ ತಾಕತ್ತು ಎತ್ತಿಲ್ಲ ಸಾಧ್ಯ ಇಲ್ಲ. ಹೊರಗಿನ ಶಕ್ತಿ ತಗೊಂಡು ಏನು ಮಾಡ್ತೀನಿ ಜೀವನ? ಒಳಗ ತಾಕತ್ತದ, ಒಳಗ ಆ ಶಿವನ, ಒಳಗ ಆ ಶಿವ ಯಾವಾಗ ಆನಂದ, ಒಂದು ಆನಂದ ಪ್ರಾಪ್ತಿಯನ್ನೋ ಅಲ್ಲಿ ಪರಮಾನಂದ ಪ್ರಾಪ್ತಿ ಸಾಧ್ಯದ. ಹೊರಗಿನ ಗುಡಿ ಎಟ್ ಬಿ ಟೆಂಗುಡಿ ಎಟ್ ಬಿ ಪತ್ರಿ ಏನಾಗ್ಲಕ್ಕಿಲ್ಲ. ಒಳಗಿದ್ದಂಥ ಶಕ್ತಿಗೆ, ಒಳಗಿದ್ದ ಶಿವದ ಜೀವನ ಅಭಿಷೇಕ ಮಾಡಿ ನೋಡಿಸಲ್ಲ. ಆ ಒಳಗರ ಅಭಿಷೇಕ ಬಾರಾಂಶ ನಡೆಯುತ್ತೆ. ಓಂ ಸೋಮ ಓಂ ಅನ್ನೋದಲ್ಲ, ಬಾರಾಂಶ ಒಳಗೆ ಬಾರಾಂಶ ಅಭಿಷೇಕ ನಡೆದ, ಬಾರಾಂಶ ಓಂ ಸೋಮ್ ಬಾರಾಂಶ ನಡೆದಲ್ಲಿ ಏನು ಕಮ್ಮಿ ಇಲ್ಲ. ಸೋಹೋಂ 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 ಸೋಯಂ ಹಾಸ್ಮಿ. ಜೀವನದಾಗ ಸದಾಭರಿತ ಯಾವಾಗಲೂ ಹೊರಗಿನ ಅಭಿಷೇಕ ಇಲ್ಲ, ಎಲ್ಲಿ ಬಿ ಗುಡಿಯಾಗ ಬೆಳಕಂದ್ರೆ ಒಳಗೆ ಬಾರಹಂಶ ಬಾರಹಂಶ ಅಭಿಷೇಕದ, ಮುಖಂಡ್ರು ಅಭಿಷೇಕದ, ಎದುರು ಅಭಿಷೇಕದ, ಕುಂತರು ಅಭಿಷೇಕದ, ಬಾರಹಂಶ ಅಭಿಷೇಕ ನಡೀತದೆ ಒಳಗೆ. ಇಲ್ಲಿ ಒಳಗೆ ಮಾಡೋ, ಇಲ್ಲಿ ತುಪ್ಪ ಹಾಕಲಿ, ಬೆಣ್ಣೆ ಹಾಕಿಲ್ಲ, ಪತ್ರಿ ಪಿತ್ರಿ ಯಾವ ವರ್ಷ ಇಲ್ಲ, ಸಾಕ್ಷಾತ್ ಸದಾಭರಿತ ಇದು, ಸದಾಭರಿತದ ಒಳಗೆ. ಹೊರಗೆ ನಾವು ಗುಡಿಯಾಗ ಮಾರಜಕ್ಕೂ ದೋನ ಕೊಟ್ಟು ತಿನ್ನೋದು ಬಿಟ್ಟು ಮಾಡಕತ್ತದ, ಒಳಗೆ ಯಾರು ಮಾಡಕತ್ತದ? ಸದಾಭರಿತ ಅಂಥ ಶಕ್ತಿ ಸ್ವರೂಪದ ಇದು, ಅಂಥ ಗುಡಿಯದ, ಅಂಥ ದೇಗುಲದ, ಅಂಥ ಅಪರೂಪದ, ಅಂಥ ವಿಚಿತ್ರದ ಇದು. ಯಾವಾಗ ಒಳಗಿದ್ದ ಶಕ್ತಿ ಹೋಯ್ತಂದ್ರೆ ಮಾತು ಮುಗೀತು. ಯಾವಾಗ ಒಳಗಿದ್ದ ಶಿವ ಹೋದಂದ್ರೆ ಮುಗೀತಿದ್ದು, ಸ್ವಾನಾಗಿ ಬೀಳ್ತದ. ಶಕ್ತಿ ಎಲ್ಲಿ ಹೋಯ್ತು ಗೊತ್ತೇ ಆಗಲ್ಲ. ಶಕ್ತಿ ಒಳಗೆ ಯಾರಿಗೆ ಕಾಣ್ಲಕ್ಕ ಸಾಧ್ಯ ಇಲ್ಲ. ನಾವು ದೇವ ಸಿಗಲ್ರಿ, ಶಿವ ಸಿಗಲ್ರಿ ಅಂತೇವೆ ನಾವು. ಶಿವ ಇಲ್ಲ ಅಂತ ಕೇಳ್ತೇವೆ, ಪರಮಾತ್ಮ ಇಲ್ಲ ಅಂತ ಕೇಳ್ತೇವೆ. ಹುಚ್ಚ ಮಾನವ ಏಟ್ ಅನ್ಕೊಂಡಿದ್ದೆ ಜೀವನ ತಿಳ್ಕೊ. ಇದಕ್ಕೆ ಇದ್ರೊಳಗೆ ಹೋಯ್ತಂದ್ರೆ, ಒಳಗಿದಂಥ ಜ್ಯೋತಿ ಹೋಯ್ತಂದ್ರೆ, ಒಳಗಿದಂಥ ಶಿವ ಹೋದಂದ್ರೆ ಈ ಶಕ್ತಿ ಎಲ್ಲಿ ಹೋಯ್ತು ಗೊತ್ತಿಲ್ಲ, ಯಾರಿಗೆ ಕಣ್ಣಿಗೆ ಕಾಣಿಸಲ್ಲ. ಪುಣ್ಯಾತ್ಮ, ನೀ ಹೆಣ್ಮಗಳು ಇದ್ದಿರ್ಬೋದು, ನೀ ಗಂಡಸೋದಿರ್ಬೋದು, ಬಳಿಕಂದ್ರೆ ನಿನ್ನಂಥ ಮಹಾಂತ ಇಲ್ಲ. ಹುಚ್ಚು ಹುಚ್ಚು ಒಳ್ಳೆ ಒಳ್ಳಾಕ ಹೋಗ್ಬೇಡ, ಸೋಚ್ ಮಾಡು, ಸಮಯ ಕಳ್ಕೊಬೇಡ, ಸಮಯ ಕ್ಯಾಚ್ ಮಾಡು. ಸಮಯ ಮಹತ್ವದ, ಸಮಯ ಅಮೃತಮಯದ. ಸಮಯ ಇತ್ತು ಜೀವನದಾಗ ಏನಾರ ಮಾಡಿ ಶಕ್ತಿ, ಸಮಯ ಕಳ್ಕೊಂಡು ಜೀವನದಾಗ ಏನು ಮಾಡೋದಾಗಲ್ಲ. ಪುಣ್ಯಾತ್ಮಗಳೇ, ನೀವು ಭಾಳ ದೊಡ್ಡದಿರ್ಬೇಕು, ಭಾಳ ಸಣ್ಣದಿರ್ಬೇಕು, ಭಾಳ ಕೆಂಚಗಿದ್ದಿರ್ಬೇಕು, ಭಾಳ ಕರಗಿರ್ಬೋದು, ನೀವು ಭಾಳ ಸಂಪತ್ತಿದ್ದಿರ್ಬೋದು, ಸಂಪತ್ತಿರಲಿಲ್ಲ. ಜೀವನ ನೀ ಗರೀಬಿದ್ದಿರ್ಬೇಕು, ನೀ ಕೈ ಇದ್ದಿರ್ಬೇಕು, ಭಾಳ ಭಾಳ ತಿಸ್ಮಕ್ಕಿದ್ದಿರ್ಬೇಕು, ಭಾಳ ಆಸ್ತಿ ಇದ್ದಿರ್ಬೇಕು. ಬಳಿಕ ಇರಲಿ ಏನೋ ಇಲ್ಲ, ಅದು ಇವೆಲ್ಲ ಜೀವನದ ಹೋಯ್ವೆ ನಾಶ ಆಗವ. ಅದರ ಒಳಗಿದ್ದಂಥ ಶಕ್ತಿ ಯಾವಾಗ ಶಿವನಿಗೆ ಹತ್ತಿ ಶಕ್ತಿ ಇರ್ತದೋ ಜೀವನ ಅದ್ಭುತ ಎದ್ದೆ ಹೋದ. ನಾವು ನೀವು ಕುಂತು ಆ ಶಿವನಿಗೆ ಎಚ್ಚರಿಕೆ ಮಾಡಿ ಆ ಶಕ್ತಿ ನಾವು ಸಂಗ್ ಮಾಡ್ತೇವೆ, ಜೀವನದಾಗ ಒಂದು ಮಹಾಂತಿ ವ್ಯಕ್ತಿ ಎಲ್ಲ ಸಾಧ್ಯದ. ಎಲ್ತಂಗ ಶಿವನ ಸಂಗ್ ಮಾಡಿಲ್ಲೋ ಜೀವನದಾಗ ಶಕ್ತಿ ನಮ್ಗೆ ಸಾಥಿ ಕೊಡಲ್ಲ. ಯಾವಾಗ ಯಾವ ವ್ಯಕ್ತಿ ಶಿವನ ಸಂಗ್ ಮಾಡಿದ್ರು ಜೀವನ ಅನಂತ ಶಕ್ತಿ ಬರಲ್ಲ ಸಾಧ್ಯದ. ನಮ್ಮ ಕಿಮ್ಮತ್ ಕೀರ್ತಿ ಅವಮಾನವನ, ಶಕ್ತಿ ಕೂಡ ಅವಮಾನ. ಈ ಒಳಗನೆ ಅವಂಬ ಅರ್ಥ ಒಳಗೆ ಬ್ರಹ್ಮಾಂಡ, ಇದು ಬ್ರಹ್ಮಾಂಡದಲ್ಲ ಇದು. ಆ ಬ್ರಹ್ಮಾಂಡದಾಗ ಹಿಡಿದು ಈ ಬ್ರಹ್ಮಾಂಡದಾಗ ತಾಕತ್ತದ. ಒಳಗಿದ್ದಂಥ ಶಕ್ತಿ ಯಾವಾಗ ನಮ್ಮ ಸಾಥಿ ಕೊಡ್ತದೆ ಜೀವನ ಅದ್ಭುತ. ಒಳಗಿದ್ದ ಶಕ್ತಿ ಇವು ಇವಾಗ ಕಿಮ್ಮತ್ ಕೊಟ್ಟಂದ್ರೆ ಭಾಳ ಕಿಮ್ಮತ್ ಜಗದಾಗ ಕೊಡ್ತಾವೆ. ಇವರೆಲ್ಲ ಕೊಟ್ಟ ಕಿಮ್ಮತ್ತಾಗಲ್ಲ, ಅದು ಅವ್ರು ಕೊಟ್ಟಿನ ಎಂದೂ ಸರಿಯಲ್ಲ. ನೆನ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ. ನೀ ಅದ್ಭುತ ಇದ್ದಿ, ನೀ ಅದ್ಭುತ ಇದ್ದಿ, ಸಿಕ್ಕ್ಯದ ನಿನಗೆ ಭಾಗ್ಯದ ಇದ್ದಿ, ನೀ ಭಾಗ್ಯವನ್ ಇದ್ದಿ. ಭಾಗ್ಯವನ್ ಯಾಕಂತ ಇದಕ್ಕೆ ಅಂತ, ನೀ ಭಾಗ್ಯವನ್ ಇದ್ದಿ ಅಂತ ಯಾಕಂತ ಇದೇ ಕಾರಣ ಅಂತ. ಜೀವನದಾಗ ಅಷ್ಟೇ ಅಷ್ಟೇ ನಮ್ಮ ಕಣ್ಣಿಗೆ ಆಟದ ನಮ್ಮ ಜೀವನದಾಗ. ಅದು ಬಿಡ್ರಿ, ಜೀವನದಾಗ ನಾವು ಯಾವ ಮಾನವ ಜನ್ಮ ಸಿಕ್ಕದ ನಿನ್ನಂಥ ಭಾಗ್ಯವನ್ ಲೋಕದಾಗ ಯಾವ ಇಲ್ಲ, ನೆನ್ಪಿಟ್ಕೊಂಡು ಅಷ್ಟು ಭಾಗ್ಯವಾನ್. ನೀ ಡೊಬ್ರಿ ಬಿಡ್ಕೊಂತ ಎಂಬ ಅವನಿಗೆ ಸುಳ್ಳು ಮಾತಾಡಿ ಎಲ್ಲ ತಪ್ಪಿಸ್ಕೊಂಡು ಇಲ್ಲೊಂದು ಕೇಳಿದೆ, ದೇವ್ರ ಹೆಸರು ಮೇಲೆ ಯೋಗ ಬೇಡ್ದೆ, ಇವತ್ತಿಗೆ ಅವನಿಗೆ ಬೇಡ್ದೆ, ದಾಡಿ ಬಿಟ್ಟು ಇವನಿಗೆ ಬೇಡ್ದೆ, ಇವೆಲ್ಲ ಇವೆಲ್ಲ ಬಿಟ್ಕೊಡು, ಇವೆಲ್ಲ ಇವೆಲ್ಲ ನಾಟಕ ಬಿಟ್ಕೊಡು, ಬೇಡ್ಕೊಂತ ಬಿಚ್ಚರಿ ಅವ ಮಜ್ಬೂರಿ ಬೇಡತ್ತ ನಾವು ಜೀವನದಾಗ ನೀ ಗಂಧ ಇವತ್ತು ಹಚ್ಚಿ ಬೇಡತ್ತೆ, ನೀನಂತ ಪಾಪಿ ಅವೆಲ್ಲ ಲೋಕದಾಗ.
ಇಲ್ಲಿ ಪುಣ್ಯಾತ್ಮಗಳೇ, ನಾವು ಜೀವನದಾಗ ಭಾಳ ಇವತ್ತು ಪುರಾಣ ಪುಸ್ತಕ ಕೇಳಿ ನಾವು ಶಾಣೆ ಆಯ್ತಂತಿಲ್ಲ. ಹರ್ ವ್ಯಕ್ತಿ ಹರ್ ಜಾಗದಾಗ ಹರ್ ಸಮಯದಾಗ ಶಾಣೆ ಆಗಿರಿ. ಜಾಗ್ರತೆ ತಮ್ಮ ತಿಳ್ಕೊರಿ. ತಿಳ್ಕೊಲ್ಲ ಜೀವನದಾಗ ಒಂದಕ್ಕೊಂದು ದಿಕ್ಕಿಲ್ಲ. ಬರೀ ಶ್ರಾವಣ ಮಾಸ ಬಂತು, ಇವತ್ತು ಹಚ್ಬೇಕು ಅಂತ ಹಚ್ಬೇಕು, ಗುಡಿಗೆ ಹೋಗ್ಬೇಕು, ಸುತ್ತಾಕಿ ಬರ್ಬೇಕು, ಪುರಾಣ ಪುಸ್ತಕ ಕೇಳಬೇಕು, ಭಜನೆ ಮಾಡ್ಬೇಕು, ಖಂಡ ಸರಿ ಕುಡಿಬಾರ್ದು ಅಂತಿಲ್ಲ ಪುಣ್ಯಾತ್ಮ. ಯಾವಾಗಲೂ ಯಾವಾಗಲೂ ಸದಾ ಅಭಿವೃದ್ಧಿ, ಯಾವಾಗಲೂ ಯಾವಾಗಲೂ ಶ್ರಾವಣ ಮಾಸ ಅದ, ಯಾವಾಗಲೂ ಶ್ರಾವಣ ಮಾಸ ಅದ. ಶ್ರಾವಣ ಮಾಸ ಹೋಗಿಲ್ಲ. ಎಲ್ಲಿ ತನಕ ಇವಾಗ ಶಿವ ಒಳಗನು ಅಲ್ಲಿ ತನಕ ಶ್ರಾವಣ ಮಾಸ ಮನನ ಅದ. ಇದು ಒಳಗೋದಂತ ಶಿವ ಯಾವಾಗ ಹೋದನು ಖತಮ್. ಶ್ರಾವಣ ಮಾಸ ಇಲ್ಲ, ನಾ ಪುಣ್ಯ ಇಲ್ಲ, ಅಮಾಸ ಇಲ್ಲ, ಏಕಾದಶಿ ದ್ವಾದಶಿ ಏನ್ ಬಿಲ್ಲ, ಯಾವ ವಾರ ಇಲ್ಲ, ತೀರಿಲ್ಲ, ಕತ್ತಲೆ ಬಳ ಇಲ್ಲ, 0 0 0 ಕತ್ತಲೆಗೆ ಅಂಧಕಾರ. ಅಂಧಕಾರದ ತಾಕತ್ ಅಂತ ಕೇಳಿದ್ರೆ ನೀ ಇದ್ದಿ ಅಂಧಕಾರದಾಗ. ಬೆಳೆದಾಗ ಯಾವನೂ ಸಾಕಿಲ್ಲ, ಬೆಳೆದಾಗ ಯಾವನೂ ಇದ್ದಿಲ್ಲ. ಅಂಧಕಾರ ಇಟ್ಟು ನಮ್ಮ ಜೀವನ ಧನ್ಯ ಮಾಡೋದು ಅಂತ ಕೇಳಿದ್ರೆ ಭಾಳ ಮಂದಿ ಕತ್ತಲೆ ಬೈತೀವಿ, ಕತ್ತಲೆ ನಮ್ಗೆ ಉದ್ಧಾರ ಮಾಡ್ತದೆ ಅನ್ನೋ ಬಿಟ್ಕೊಡು ಮಾತು. ನಾವು ಹಗಲದ್ದು ಭಾಳ ಮಂದಿ ನಾವು ಅಂತೀವಿ, ಭಾಳ ಮಾಡ್ತೀವಿ. ಹಗಲದ್ದು ನಮ್ಗೆ ಏನು ಶಕ್ತಿ ಸಿಗಲ್ಲ, ರಾತ್ರಿ ಆ ತೀಜ ಆ ಶಕ್ತಿ ಸಿಗ್ತದೆ. ಇಡೀ ಬ್ರಹ್ಮಾಂಡದಾಗ ಯಾನ್ ವಸ್ತು ಉತ್ಪನ್ನ ಆಗ್ತದೆ, ಯಾನ್ ವಸ್ತು ಶಕ್ತಿ ಕೊಡತ್ತದೋ ಅದು ರಾತ್ರಿ ಕೊಡತ್ತದ. ಕತ್ಲ ರಾತ್ರಿ ಅದು ಭಯಂಕರ. ನಾವು ಕತ್ಲೆ ನಾವೆಲ್ಲ ನಮ್ಗೆ ತಲೆಯಾಗ ಉಲ್ಟಾ ಹಾಕ್ಯಾವೆಲ್ಲ ಕಳ್ಳರು. ಇವ್ರ ಕಳ್ಳರು ಉಲ್ಟಾ ಹಾಕ್ಯಾವ ಹಗಲತ್ತು ಈ ಟೈಪ್. ಹಗಲಕ್ಕಿಂತ ರಾತ್ರಿ ಪವರ್ಫುಲ್, 100% ಪವರ್ಫುಲ್. ಜನ್ಮ ಸಾರ್ಥಕ ಮಾಡೋದು ವಸ್ತು ರಾತ್ರಿ ಅದ. ಹಗಲು ಎಂದು ಭೀ ಯಾವನು ಸುದ್ದಾಗಿಲ್ಲ, ಯಾವೆಲ್ಲ ಎಲ್ಲವಾಗಿನ ರಾತ್ರಿ ಆಗಿ ನಾವು. ಈಗ ಹೇಳೋ ಮಾತು ನಮ್ಗೆ ರಾಂಗ್ ಕಾಣಿಸ್ತದೆ, ನಾ ರಾಂಗ್ ಮಾತು ಹೇಳ್ತಿಲ್ಲ, ಇದು ಸಾಧು ಸಂಬಂಧ ಮಾತು ಹೇಳ್ತೀನಿ ಜೀವನದೊಳಗೆ. ರಾತ್ರಿ ಅನ್ನೋ ಶಕ್ತಿ ಅದು, ರಾತ್ರಿ ಅನ್ನೋ ಮಹತ್ವ ಅದು ಎಂದೂ ಹಗಲತ್ತಿಲ್ಲ. ನಮ್ಮ ದೀಡ ಸರಿ ಮಾಡಿ ನಾವು ಜೀವನ ರಾತ್ರಿ ನಾವು ಭಾಳ ದೂರ ಇಕ್ಕಿದ್ದೇವೆ, ಹಗಲದ್ದು ಭಾಳ ಬಲ್ ತಗೊಂಡಿದ್ದೇವೆ. ಇದನ್ನು ಬಿಟ್ಕೊಡಿರು. ಅಂದಾಗ ನೆಗೆಟಿವ್ ರಾತ್ರಿ ನೆಗೆಟಿವ್ ಅದ, ಓಕೆ, ಇಲ್ಲ ಅಂತಿಲ್ಲ, ನೆಗೆಟಿವ್ ಅದ, ಇದು ಹಗಲದ ಪಾಸಿಟಿವ್ ಅದ, ಓಕೆ. ಆದ್ರೆ ನೆಗೆಟಿವ್ ಏನು ತಾಕತ್ ನಾವು ಏನು ತಿಳ್ಕೊಂಡಿಲ್ಲ. ನಾವು ನೆಗೆಟಿವ್ ಅಂತ ಇಕ್ಕಿದ್ದೆ, ನಮ್ಮ ವಿಚಾರ ನೆಗೆಟಿವ್ ಅದ, ಅದು ಪಾಸಿಟಿವ್ ಭಾಳ ಅದ. ನೀವು ಪಾಸಿಟಿವ್ ವಿಚಾರಕ್ಕೆ ನಡಿ ಜೀವನದಲ್ಲಿ ಭಾಳ ಫಾಸ್ಟ್ ಅದ, ಪಾಸಿಟಿವ್. ನಾವು ಜೀವನದಾಗ ಯಾವ ಹಗಲತ್ ನಾವು ನೆಗೆಟಿವ್ ಇಕ್ಕಿಲ್ಲ, ಪಾಸಿಟಿವ್ ಇಕ್ಕಿದ್ದೇವೆ. ಅದ್ರಲ್ಲಿ ನಮ್ಮ ಸೋಂಚು ಸಕಾರಾತ್ಮಕ ಇದ್ದ ಸಲ ನಮ್ಗೆ ಸಕಾರಾತ್ಮಕ ಆಗ್ಲತ್ತದ. ಅಲ್ಲಿ ನಾವು ನಕಾರಾತ್ಮಕ ಇಟ್ಕೊಂಡಿದ್ದೇವೆ ರಾತ್ರಿ. ಹಾಂ, ರಾತ್ರಿ ನಕಾರಾತ್ಮಕ ಆದ ಇಲ್ಲ ಅಂತಿಲ್ಲ, ಅದು ರಾತ್ರಿ ಯಾವ ವ್ಯಕ್ತಿ ನಕಾರಾತ್ಮಕ ಕೆಳಗೆ ಮ್ಯಾಗ ಕುಂತನೋ ಜಗ ಗೆದ್ದ ನಾವು. ಯಾವ ಕಾಳು ಕೆಳ ಇಟ್ಕೊಂಡು ಕುಂತಾನೋ ಯಾವ ಜಗ ಗೆದ್ದ ಮಾತು ಅದ. ನಕಾರಾತ್ಮಕ ಕೆಳ ಇಟ್ಕೊಂಡು ಯಾವ ಕುಂತಾನ ಜೀವನದಾಗ ಧನ್ಯ ಆಗ್ಯಾನವ. ಯಾವ ಸಕಾರಾತ್ಮಕ ಜೀವನದಾಗ ಇಟ್ಕೊಂತಾನೋ ಎಂದೂ ಆಗಿನ ಮಂದಿ ನೋಡಕ್ಕೆ ಕಾಣಿಸಿನ ಅಷ್ಟೇ. ಸುಖ ನೋವು ಜಂಜಾಟ. ರಾಮ ನಾಮ ಅಪ್ನ ಪರೇಮಲ್ ಅಪ್ನ, ರಾಮ ರಾಮ ಜಪನ ಪ್ರೇಮಲ್ ಅಪ್ನ. ರಾತ್ರಿ ಮುಕ್ಕೊಂಡೇವೆ ಧ್ಯಾನ ಮಾಡಿ ಭಾಳ ಚಂದ ಅದ. ನಮ್ಮ ಚಿತ್ತ ಶುದ್ಧ ಐತದ. ಚಿತ್ತೊಳಗೆ ನಮ್ಮ ಅದು ಸಂಘರ್ಷ ಐತಂದ್ರೆ ಜೀವನ ಧನ್ಯ ಎಲ್ಲ ಸಾಧ್ಯತೆ ಭಾಳ ಹೊತ್ತಾಗ್ಯದ. ತಾವೆಲ್ಲ ಸದಾ ಭಕ್ತರು ಮುಕ್ತಿವಂತರಾಗಲಿ, ಶಕ್ತಿವಂತರಾಗಲಿ. ಸಮರ್ಥ ಗುರುನಾಥ Yallaling Siddhalinga Siddharama ತಮ್ಮೆಲ್ಲರ ಮನೆ ಸದಾ ಬಟ್ ನಂದಾದೀಪ ಆಗಿರಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತಿನ ಮಾತಿಗೆ ವಿರಾಮ ಕೊಡ್ತೀನಿ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.